ನಮಸ್ಕಾರ ಕರ್ನಾಟಕ. ಕರ್ನಾಟಕ ಸರ್ಕಾರ ಏನು ಚಳಿಗಾಲ ಅಧಿವೇಶನ ಏನು ಬೆಳಗಾವಲ್ಲಿ ಈಗ ನಡೆಸ್ತಾ ಇದೆ ಎಂಟನೇ ತಾರೀಕಿನಿಂದ, ಕೆಲವೊಂದು ಮಸೂದೆಗಳನ್ನು ಮಂಡನೆ ಮಾಡುವುದಕ್ಕೆ ತಯಾರನ್ನು ಮಾಡಿಕೊಂಡಿದೆ ಅಂತ ತಿಳಿದು ಬಂದಿದೆ. ಯಾವ ಯಾವ ಮಣ್ ವಿಷಯ ಮಸೂದೆಗಳನ್ನು ಮಂಡನೆ ಮಾಡ್ತಾ ಇದೆ ಅನ್ನತಕ್ಕಂಥದ್ದು ನಾವು ನೋಡ್ತಾ ಹೋದರೆ, ಮೂಲ ಬಹಿಷ್ಕಾರ ಶಿಕ್ಷಾರ್ಹ ಅಪರಾಧ ಅಂತಕ್ಕಂಥ ಒಂದು ವಿಷಯದ ಮೇಲೆ ಕರ್ನಾಟಕ ಸರ್ಕಾರ ಮಸೂದೆಯನ್ನು ತಯಾರಿಸಿ ಕ್ಯಾಬಿನೆಟ್ಟಲ್ಲಿ ಅಪ್ರೂವಲ್ ಕೊಟ್ಟು ಈ ಚಳಿಗಾಲ ಅಧಿವೇಶನದಲ್ಲಿ ಮಂಡನೆ ಮಾಡ್ತಕ್ಕಂಥ ಒಂದು ತಯಾರಿಯನ್ನು ಮಾಡಿಕೊಂಡಿದೆ. ಇದನ್ನು ಬಹಿಷ್ಕಾರ ಮಾಡಿರ್ತಕ್ಕಂಥವ್ರಿಗೆ ಸುಮಾರು ಒಂದು ಲಕ್ಷದವರೆಗೆ ದಂಡ, ಮೂರು ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸಲು ತಯಾರಾಗಿ ಕಾನೂನು ಮಂಡನೆ ಮಾಡಲು ತಯಾರಾಗಿದೆ. ಯಾವುದಕ್ಕೆ ಈ ಒಂದು ಮಸೂದೆ ಅಂತಕ್ಕಂಥ ವಿಚಾರದಲ್ಲಿ ಹೋದಾಗ, ಗ್ರಾಮ ಅಥವಾ ಸಮುದಾಯದಿಂದ ಹೊರಹಾಕುವುದು, ಧಾರ್ಮಿಕ ಸಾರ್ವಜನಿಕ ಸ್ಥಳಗಳ ಬಳಕೆಗೆ ನಿರ್ಬಂಧ ವಿಧಿಸುವುದು, ಪೂಜಾ ಸ್ಥಳಗಳ ಪ್ರವೇಶಕ್ಕೆ ಅಡ್ಡಿ ಮಾಡುವುದು, ಸಾಮಾಜಿಕ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುವುದನ್ನು ತಡೆಯುವುದು, ಆನಂತರ ಶಾಲೆ, ಆಸ್ಪತ್ರೆ, ಸಮುದಾಯ ಭವನಗಳ ಪ್ರವೇಶಕ್ಕೆ ನಿರ್ಬಂಧ ಮಾಡುವುದು, ಸೇವೆಗಳ ಅವಕಾಶವನ್ನು ನಿರಾಕರಿಸುವುದು, ಮದುವೆ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲು ಅಡ್ಡಿ ಒಡ್ಡುವುದು, ಇನ್ನೂ ಸಾಕಷ್ಟು ಈ ಒಂದು ನಿಷೇಧವನ್ನು ಹೇರ್ತಕ್ಕಂಥ, ತಡೆ ಒಡ್ತಕ್ಕಂಥ ವಿಷಯಗಳಿಗೆ ಸರ್ಕಾರ ಬಹಳ ಉತ್ತಮವಾಗಿರ್ತಕ್ಕಂಥ ಕಾನೂನನ್ನ ಮಾಡ್ತಾ ಇದೆ. ಇದಕ್ಕೆ ಸ್ವಾಗತಿಸೋಣ. ಒಂದು ಪ್ರಶ್ನೆ ಏನು ಬರ್ತಾ ಇದೆ, ಈ ಕಾನೂನು ಹಿಂದೆ ಇಲ್ವಾ? ಇದು ಒಂದು ಪ್ರಶ್ನೆ ಬರ್ತಾ ಇದೆ. ಇದೆ, ಸಾಕಷ್ಟು ಕಡೆ ಕೇಳ್ಪಟ್ಟಿದ್ದೀವಿ, ನಿರ್ಬಂಧ ಮಾಡಿದ್ದಕ್ಕೆ, ತಡೆಯೊಡ್ಡಿದ್ದಕ್ಕೆ ಅವ್ರ ಮೇಲೆ ಕೇಸ್ ಮಾಡಿ ಜೈಲಿಗೆ ಕಳಿಸಿರ್ತಕ್ಕಂಥ ಉದಾಹರಣೆಗಳಿವೆ. ಈಗ ಕಾನೂನು ಏನು ಮಾಡ್ತಾ ಇದೆಯಲ್ಲ, ಇದು ಸ್ವಲ್ಪ ಉತ್ತೇಜನ ಕೊಟ್ಟು ಅದಕ್ಕೆ ರಿಚಾರ್ಜ್ ಮಾಡಿದ ಹಾಗೆ ಬಹಳ ಒಳ್ಳೆಯ ಕೆಲಸ ಸರ್ಕಾರ ಮಾಡ್ತಾ ಇದೆ. ಆದರೆ ಒಂದು ಮಾತು ಕಟ್ಟೆ ಕಡೆಯಲ್ಲಿ ಹೇಳಬೇಕಾದರೆ, ಸಮಾಜದಲ್ಲಿ ಸ್ವಾಸ್ಥ್ಯ ಉಳಿಯಬೇಕಾದರೆ, ಸಮಾಜದಲ್ಲಿ ಆಗಂತುಕರಿಗೆ ಭಯ ಇರಬೇಕಾದರೆ ಏನು ಅಂದರೆ, ಈ ರಾಜಕಾರಣದಲ್ಲಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಹುದ್ದೆಯನ್ನ ಹುದ್ದೆಯಲ್ಲಿ ಕುಳಿತು ವಿಜೃಂಭಿಸ್ತಕ್ಕಂಥವರು ಹಸ್ತಕ್ಷೇಪ ಮಾಡಬಾರ್ದ್ರಿ. ಯಾಕಂದರೆ ಸ್ವಲ್ಪ ನಾನು ಕೇಳ್ಪಟ್ಟಂತೆ ದೊಡ್ಡ ದೊಡ್ಡವರ ಹತ್ತಿರನೇ ಕಿಡಿಗೇಡಿಗಳ ಬೈಠಕ್ ಇರುತ್ತದೆ ಅಂತ ಕೇಳ್ಪಟ್ಟಿದ್ದೇನೆ. ಆಗಬಾರದು. ನೀವು ಒಂದು ಉನ್ನತ ಸಂವಿಧಾನಾತ್ಮಕ ಹುದ್ದೆಯನ್ನು ಹೊಂದಿರುವಾಗ ಅಪರಾಧಿಗಳು ನಿಮ್ಮ ಹತ್ತಿರನೂ ಸುಳಿಯಕೂಡದು. ಆವಾಗ ಈ ರಾಜ್ಯ ರಾಮರಾಜ್ಯವಾಗುತ್ತದೆ. ಈ ಕಾನೂನುಗಳು ಸರಿಯಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇವೆ. ಅಪರಾಧಿಗಳನ್ನೇ ಮಗ್ಗಲಲ್ಲಿ ಇಟ್ಟುಕೊಂಡು, ಮೈತುಂಬ ಇಟ್ಟುಕೊಂಡು ಯಾವ ಕಾನೂನು ಮಾಡಿದರೆ ಏನು ಪ್ರಯೋಜನ ಅಂತಕ್ಕಂಥ ಪ್ರಶ್ನೆ ಕೂಡ ಬರ್ತದೆ. ಆದ್ದರಿಂದ ನೀವು ಮಾಡ್ತಕ್ಕಂಥ ಈ ಏನು ಮಸೂದೆಗಳಿವೆ, ಕಾನೂನುಗಳಿವೆ, ಬಹಳ ಸ್ವಾಗತಾರ್ಹ, ಬಹಳ ಉತ್ತಮವಾಗಿರ್ತಕ್ಕಂಥವು. ಅದನ್ನು ನಿರ್ವಹಿಸುವಲ್ಲಿ ಈಗೇನು ಕಾನೂನು ಮಾಡಲು ಎಷ್ಟು ನೀವು ಶ್ರಮವಹಿಸಿ ಸಾಮಾಜಿಕ ಕಳಕಳಿ ಇಟ್ಟು ಕಾನೂನನ್ನು ಮಾಡಿದಿರಿ, ಅದನ್ನು ನೀಟಾಗಿ ಜಾರಿಗೆ ತರಲು ಪ್ರಯತ್ನ ಮಾಡಿ ಹಸ್ತಕ್ಷೇಪ ಯಾರೂ ಮಾಡದನೆ ಒಂದು ವೇಳೆ ಕಾರ್ಯ ಈ ಕರ್ನಾಟಕದಲ್ಲಿ ನಡೆದರೆ ಬಹುಶಃ ನೂರಕ್ಕೆ ತೊಂಬತ್ತೆಂಟು ಪ್ರತಿಶತ ಅಪರಾಧಗಳು ನಡೆಯುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡಿಸ್ ಕೊಡುತ್ತೇನೆ. ನಮಸ್ಕಾರ.